ಸ್ವರಾ ಮಾನಸಿ ಬಗ್ಗೆ ಮಾತನಾಡಿದ್ದು ಕೇಳಿ ಕೋಪಗೊಂಡ ದತ್ತು ಇದಕ್ಕೆಲ್ಲ ನಂದಿನಿ ಕಾರಣ ಎಂದು ಕೋಪಗೊಂಡು ಅವಳಿಗೆ ಬೈದು ಹೋಗಿದ್ದ. ನಂತರ ಹಾಟ್ ಶವರ್ ಕೆಳಗೆ ನಿಂತವನಿಗೆ ಒಂದು ವರ್ಷದ ಕೆಳಗೆ ಮಾನಸಿ ಮತ್ತು ಧೀರಜ್ ಬಂದು ಹೋಗಿದ್ದ ಘಟನೆ ಕಣ್ಣು ಮುಂದೆ ಸಾಗಿತ್ತು. ಮನಸ್ಸು ಎಲ್ಲವನ್ನೂ ನೆನೆದು ಕೋಪಗೊಂಡಿದ್ದರೂ ಮನಸ್ಸಿನ ಮೂಲೆಯಲ್ಲಂತೂ ಅವನು ನಂದಿನಿಗೆ ಬೈದಿದ್ದು ಯಾವ ರೀತಿಯು ಸರಿ ಎಂದು ಪ್ರಶ್ನೆ ಮೂಡುತ್ತಿತ್ತು. ಯಾಕೆಂದರೆ ನಂದಿನಿಗೆ ಮಾನಸಿ ಯಾರು, ಅವಳ ಹಿನ್ನೆಲೆ ಏನು ಎಂದು ಗೊತ್ತೇ ಇಲ್ಲ. ಹಾಗಿರುವಾಗ ಮಗು ಮಾತನಾಡಲು ನಂದಿನಿ ಹೇಗೆ ಪ್ರಭಾವ ಆಗುತ್ತಾಳೆ ಎಂದು ಅವನಿಗೆ ಅನ್ನಿಸಿತ್ತು. ಅದು ಇಂದು ನಂದಿನಿಯ ಪರಿಸ್ಥಿತಿ ಇಷ್ಟು ಗಂಭೀರವಾಗಿರುವಾಗ ಎನ್ನಿಸಿ ಮನಸ್ಸು ಮರುಗಿತ್ತು. ಬೇಗ ಬೇಗ ಶವರ್ ಮುಗಿಸಿ ಟೀ ಶರ್ಟ್ ಶಾರ್ಟ್ಸ್ ತೊಟ್ಟವನು ನಂದಿನಿ ರೂಮ್ ಕಡೆ ಹೋಗಿದ್ದ. ನಂದಿನಿ ಆಗಷ್ಟೇ ಡ್ರೆಸ್ ಆಗಿ ತನ್ನ ಅಮ್ಮನ ಫೋಟೋ ಹಿಡಿದು ಏನೋ ಚಿಂತಿಸುತ್ತಿರುವಂತೆ ಕುಳಿತಿದ್ದಳು. ಹೆಜ್ಜೆ ರೂಮ್ ಒಳಗೆ ಇಟ್ಟವ ಸ್ವರಾ ರೂಮಿನಲ್ಲಿಲ್ಲ ಎಂದು ನೆನಪಾಗಿ ಡೋರ್ ನಾಕ್ ಮಾಡಿದ್ದ. ಬಾಗಿಲ ಶಬ್ದಕ್ಕೆ ತಿರುಗಿದ ನಂದಿನಿಗೆ ದತ್ತು ಕಾಣಿಸಿದ್ದ. ಅವಳಂತೂ ಮೌನವಾಗಿದ್ದಳು. ದತ್ತು ನೇರವಾಗಿ ಅವಳ ಎದುರು ಬಂದವನು ಸಾರಿ ಕೇಳಿದ್ದ. ಆಗಲೂ ಆಕೆ ಮೌನ. ದತ್ತು ನನಗೆ ಸ್ವರಾ ವಿಚಾರದಲ್ಲಿ ಇನ್ಸೆಕ್ಯೂರಿಟೀಸ್ ತುಂಬಾ ಇದೆ. ಹಾಗಾಗಿ ತುಂಬಾ ಬೇಗ ಕೋಪ ಮಾಡ್ಕೊಳ್ತೀನಿ. ನಿನ್ನ ಪರಿಸ್ಥಿತಿ ಗೊತ್ತಿದ್ದು ನಾನು ಇಷ್ಟು ಕೋಪ ಮಾಡ್ಕೋಬಾರ್ದಿತ್ತು. ಸಾರಿ ಎಂದಿದ್ದ. ನಂದಿನಿ ಮೆಲುವಾಗಿ ಪರವಾಗಿಲ್ಲ ಅಂದ್ಲು. ಸರಿ, ನೀನು ತುಂಬಾ ಯೋಚನೆ ಮಾಡಬೇಡ. ಇದು ಕೂಡ ನಿನ್ನ ಮನೆಯೇ ಎಂದು ಭಾವಿಸು. ನಿನಗೆ ಏನೇ ವಿಚಾರ ಇದ್ರೂ ತೊಂದರೆ ಇದ್ರೂ ನನ್ನ ಬಳಿ ಶೇರ್ ಮಾಡಿಕೊಂಡು, ಇಲ್ಲಾಂದ್ರೆ ಅಮ್ಮ ಇರ್ತಾರೆ ಎಂದು ಹೇಳಿದಾಗ ಅಮಲಾ ಅವರು ನಂದಿನಿ ರೂಮ್ ಬಾಗಿಲಿಗೆ ಬಂದವರು ದತ್ತು ಮಾತು ಕೇಳಿ ತುಂಬಾ ಖುಷಿಪಟ್ಟರು. ಸದ್ಯ ಯಾರಿಗಾಗಿಯಾದರೂ ನನ್ನ ಮಗನ ಮನಸ್ಸು ಮಿಡಿಯುತ್ತಿದೆಯಲ್ಲ ಅನ್ನಿಸಿತ್ತು. ಅವರು ನಂದಿನಿ ರೂಮ್ ಒಳಗೆ ಬರದೆ ಹಿಂತಿರುಗಿದ್ದರು. ದತ್ತು ಮಾತು ಕೇಳಿದ್ದ ನಂದಿನಿ ಧನ್ಯವಾದ ತಿಳಿಸುತ್ತಾ, ಅದು ನಾನು ಇನ್ನ ಎರಡು ದಿನಗಳ ನಂತರ ನನ್ನ ರೂಮ್ಗೆ ವಾಪಸ್ ಹೋಗ್ತೀನಿ. ನಿಮ್ಮ ಕೆಲಸದ ಜೊತೆಗಿನ ಅಗ್ರಿಮೆಂಟ್ ನಾಳೆ ಮುಗಿಯುತ್ತೆ. ಹಾಗಾಗಿ ನಾನು ಹೊರಡಬಹುದಾ ಎಂದು ಕೇಳಿಕೊಂಡಳು. ಈ ಮಾತು ಕೇಳಿ ದತ್ತು ದೇಹವೂ ಒಣಗಿದಂತನಿಸಿತ್ತು. ಈಕೆ ಬಂದಾಗ ವಾಪಸ್ಸು ಹೊರಡುವ ಸಮಯ ಯಾವಾಗ ಬರುತ್ತದೆಯೋ ಎಂದು ಕಾಯುತ್ತಿದ್ದೆ. ಆದರೆ ಇಂದು. ಅವನಿಗೇ ಅರ್ಥವಾಗದ ಭಾವನೆ ಅವನೊಳಗೆ ಮೂಡುತ್ತಿದೆ. ಅವನು ಅವಳ ಕಡೆ ನೋಡಿದ್ದ. ಆಕೆ ತಲೆತಗ್ಗಿಸಿ ಸ್ವರಾ ಬೆಡ್ ಸರಿ ಮಾಡುತ್ತಿರುವಂತೆ ಕಾಣಿಸುತ್ತಿದ್ದಳು. ಮತ್ತೆ ಏನೂ ಮಾತನಾಡಲಿಲ್ಲ. ತನ್ನ ರೂಮ್ ಕಡೆ ದಾಪುಗಾಲಲ್ಲಿಯೇ ಹೋಗಿದ್ದ. ಹೋಗಿ ತನ್ನ ರೂಮ್ ಸೇರಿದ್ದವ ಆಕೆಯ ಮಾತೇ ಕಿವಿಯೊಳಗೆ ಗುನುಗುತ್ತಿದ್ದವು. ಆದ್ರೂ ಅವಳು ಹೋಗ್ತಾಳೆ ಅಂತ ತಿಳಿದಾಗಿನಿಂದ ನನಗ್ಯಾಕೆ ಇಷ್ಟು ಒದ್ದಾಟ ಅನ್ನಿಸುತ್ತಿದೆ. ಇಷ್ಟು ದಿನ ಸ್ವರಾ ಜೊತೆಗಿದ್ದ ಅವಳಿಗೆ ಅವಳನ್ನ ಬಿಟ್ಟು ಹೋಗೋಕೆ ಬೇಸರ ಆಗಲ್ವಾ? ಇಷ್ಟು ಆರಾಮಾಗಿ ಹೇಳಿಬಿಟ್ಲಲ್ಲ ಅಂತೆಲ್ಲ ರೂಮ್ ಒಳಗೆ ಒಂದೆರಡು ಚಕ್ಕರ್ ಹಾಕಿದ್ದವನಿಗೆ. ಆದರೆ ಅವನ ಮನಸ್ಸು ಏರಿಳಿತ ಸರಿಯಾಗದಂತೆ ಅನಿಸಲಿಲ್ಲ. ಅವನಿಗೇ ಗೊತ್ತಿಲ್ಲದೆ ಅವನ ಎದೆಯಲ್ಲಿ ನಂದಿನಿ ಒಳ್ಳೆತನ ಆವರಿಸಿಕೊಂಡು ಬಿಟ್ಟಿತ್ತೆ ಎಂದು ಅವನಿಗೂ ಒಪ್ಪಲು ಸಾಧ್ಯವಾಗುತ್ತಿರಲಿಲ್ಲ. ನಂದಿನಿ ತನ್ನ ಅಮ್ಮನನ್ನು ನೆನೆದು ಸ್ವಲ್ಪ ಸಮಾಧಾನವಾದ ನಂತರ ಅಮಲಾ ಅವರ ಬಳಿ ಹೋಗಿದ್ದಳು. ಅವರಿಗೂ ತಾನು ಹೋಗುವ ವಿಚಾರ ತಿಳಿಸಿದ್ದಾಗ ಈ ವಿಚಾರ ಕೇಳಿ ಅವರ ಮನಸ್ಸಿಗೆ ಹೆಚ್ಚೇ ನೋವಾಯಿತು. ಅವರು ತನ್ನ ಮನೆಯಲ್ಲಿ ಈಕೆ ಸದಾ ಇರಬೇಕು ಎಂದು ಬಯಸುತ್ತಿದ್ದರೆ ಆಕೆ ಮನೆಯಿಂದ ಆಚೆ ಹೋಗುವ ಸಮಯ ಬಂದಿರುವುದು ಮರೆತಿದ್ದರು. ಅವರು ಒದ್ದೆಯಾದ ಕಣ್ಣುಗಳಿಂದ ನೀನು ಇಲ್ಲೇ ನಮ್ಮನೆಯಲ್ಲೇ ಇರೋದಕ್ಕೆ ಆಗೋದಿಲ್ವಾ ಮಗು ಎಂದು ಕೇಳಿದ್ದರು. ನಂದಿನಿ ಸಣ್ಣ ಮುಗುಳುನಗು ಹೊತ್ತು ಇಲ್ಲ ಅಮ್ಮ, ಇಲ್ಲಿ ನನ್ನ ಕೆಲಸ ಮುಗಿದಿದೆ.
ಹೊರಗೆ ನನ್ನ ಡ್ಯೂಟಿ ನನಗಾಗಿ ಕಾಯ್ತಾ ಇದೆ. ಸ್ವರಾ ಇವಾಗ ಚೆನ್ನಾಗಿದ್ದಾಳೆ. ನೀವೇನು ಚಿಂತೆ ಮಾಡಬೇಡಿ. ಇವಾಗ ಅವಳು ಮೊದಲಷ್ಟು ಕಾಡುವುದಿಲ್ಲ. ಮನಬಿಚ್ಚಿ ಮಾತನಾಡುತ್ತಿದ್ದಾಳೆ ಎಂದು ಹೇಳಿದಾಗ. ಅವರು ಈಕೆಯ ಕೈ ಹಿಡಿದುಕೊಂಡು ಎಲ್ಲವೂ ನಿನ್ನಿಂದ ಮಗಳೇ ಎಂದು ಅತ್ತಿದ್ದರು. ನಂದಿನಿ ತನಗೆ ಬಂದಂತೆ ಸಮಾಧಾನ ಮಾಡಿ ಹೊರಡುವಾಗ. ಹಾಗಾದ್ರೆ ನೀನು ಮನೆಯಿಂದ ಹೊರಡುವುದು ನಿಶ್ಚಯವಾ ಎಂದು ಕೇಳಿದ್ದರು ಅಮಲಾರವರು. ನಂದಿನಿ ಹೂಂ ಎಂದಾಗ ನೀನು ನನ್ನ ಜೊತೆ ನಮ್ಮ ಮನೆಯ ದೇವರಿಗೆ ಬರ್ತೀಯಾ ಮಗಳೇ, ಇಲ್ಲ ಎನ್ನಬೇಡ ಎಂದಿದ್ದರು ಅಮಲಾ. ನಂದಿನಿ ಯಾಕೆ ಎನ್ನುವಂತಿಲ್ಲ, ಇಲ್ಲ ಎನ್ನುವಂತಿಲ್ಲದ ಪರಿಸ್ಥಿತಿ. ಹೂಂ ಎಂದು ತಲೆ ಆಡಿಸಿದ್ದಳು. ಅಮಲಾ ಅವರು ಈ ಮಾತು ದತ್ತು ಬಳಿ ಹೇಳಿದಾಗಲೂ ದತ್ತು ಕೂಡ ಒಪ್ಪಿದ್ದ. ಎಲ್ಲರೂ ನಾಳೆ ಹೊರಡಲು ಸಿದ್ಧರಾದರು. ನಂದಿನಿ ಇನ್ನೊಂದು ದಿನ ಮಾತ್ರ ಈ ಮನೆಯಲ್ಲಿ ಇರುವುದಾಗಿತ್ತು. ಅಷ್ಟೇ. ಹಾಗಾಗಿ ಪೂರ್ತಿ ದಿನ ಸ್ವರಾಗೆ ಈ ವಿಚಾರವನ್ನು ನವಿರಾಗಿ ಅರ್ಥ ಮಾಡಿಸುವ ಪ್ರಯತ್ನದಲ್ಲಿದ್ದಳು. ಅಮಲಾ ಅವರು ಪೂಜೆಗೆ ರೆಡಿ ಮಾಡಿಸುತ್ತಾ ಇವರ ಸುತ್ತ ಬಾಡಿಗಾರ್ಡ್ ಸುತ್ತುವರೆದಿರುವುದನ್ನು ನೋಡಿದರು. ಅಲ್ಲೇ ದೂರದಲ್ಲಿ ಅವರಿಗೆ ದತ್ತು ಕೂಡ ಕಾಣಿಸಿದ್ದ. ದತ್ತು ಕಣ್ಣುಗಳು ಮಾತ್ರ ಅವನಿಗೆ ತಿಳಿಯದೆ ನಂದಿನಿಯನ್ನು ಗಾರ್ಡ್ ಮಾಡುತ್ತಿದ್ದವು. ಬಿಟ್ಟ ರೇಷ್ಮೆಯಂತಹ ಕೂದಲು, ಆಕಾಶವನ್ನೇ ನಾಚಿಸುವಂಥ ಬಣ್ಣದ ಸೀರೆ, ಅದಕ್ಕೆ ಹೊಂದುವ ಬಳೆ, ರವಿಕೆ, ಮುದ್ದಾದ ಕೂದಲನ್ನು ಕಿವಿ ಹಿಂದೆ ಸಿಕ್ಕಿಸಿದಾಗ ತನ್ನ ಸೌಂದರ್ಯವನ್ನು ಕುಲುಕುತ್ತಾ ಹೇಳುವ ಕಿವಿಯೋಲೆ. ಅವನೊಳಗೂ ಒಬ್ಬ ಕವಿ ಬಂದು ಕವನವನ್ನು ರಚಿಸುವಷ್ಟು ಅವನು ಮರುಳು ಆಗಿದ್ದ. ಮೊದಲಿಂದಲೂ ಟ್ರೆಡಿಷನಲ್ ಹುಡುಗಿ ಅಂದ್ರೆ ಇಷ್ಟ. ಹಾಗಂತ ಅವನೇನು ಇಷ್ಟು ದಿನ ಟ್ರೆಡಿಷನಲ್ ಹುಡುಗಿನ ನೋಡೇ ಇಲ್ವಾ? ಹಾಗೇನಿಲ್ಲ. ನೋಡಿದ್ದರೂ ಯಾಕೋ ಯಾರೂ ನಂದಿನಿಯಷ್ಟು ಡಿಸ್ಟರ್ಬ್ ಮಾಡಿರಲಿಲ್ಲ ಅನ್ನಿಸುತ್ತಿತ್ತು. ಆದರೆ ನಂದಿನಿಗಿಂತ, ಅವಳ ಸೌಂದರ್ಯಕ್ಕಿಂತ ಅವಳ ಒಳ್ಳೆತನ, ತಾಳ್ಮೆ ದತ್ತುಗೆ ಹೆಚ್ಚೇ ಸೆಳೆದಿತ್ತು. ಜಾರುತ್ತಿದ್ದ ಮನಸ್ಸನ್ನು ನಿಯಂತ್ರಿಸುತ್ತಾ ಅವನಿಗೆ ಅವನೇ ಹೇಳಿಕೊಂಡ. ಇವಳಿಗೇನು ಬೇರೆ ಯಾವ ಥರ ಡ್ರೆಸ್ ಕೂಡ ಸಿಗೋದೇ ಇಲ್ವಾ ಅಂತ ಬರೀ ಸೀರೆನೇ ಸಿಗುತ್ತಾ ಇವಳಿಗೆ? ನನಗೇನು ಅವಳು ಯಾವ ಬಣ್ಣ ಯಾವ ಬಟ್ಟೆ ತೊಟ್ರೆ ಎನ್ನುತ್ತಿದ್ದರೂ ಮನಸ್ಸು ಕಣ್ಣು ಸ್ವರಾ ಬಳಿಯೇ ಸುತ್ತುತ್ತಿತ್ತು. ಆದರೆ ಈ ಬಾರಿ ಸ್ವರಾ ನೋಡಲು ಅಲ್ಲ, ಬದಲಿಗೆ ಅವಳೊಟ್ಟಿಗಿದ್ದ ನಂದಿನಿ ನೋಡಲು. ಇನ್ನು ದೇವಾಲಯದ ಆವರಣದಲ್ಲಿ ಕೂತಿದ್ದ ನಂದಿನಿಯಂತೂ ದೇವಾಲಯವಾದರೂ ಇಷ್ಟೊಂದು ಸೆಕ್ಯೂರಿಟಿ ಬೇಕಾ? ಏನೋ ಅಪರಾಧ ಮಾಡಿ ಗಲ್ಲು ಶಿಕ್ಷೆಯಾದ ಕೈದಿ ಕೊನೆ ಆಸೆ ಅಂತ ದೇವಾಲಯಕ್ಕೆ ಬಂದರೆ ಹೀಗೇ ಇರುತ್ತೇನೋ ಅವನಿಗೆ ಸೆಕ್ಯೂರಿಟಿ. ಏನೇ ಆದರೂ ಈ ಶ್ರೀಮಂತರದು ಮತ್ತು ಕೈದಿಗಳದ್ದು ಒಂದೇ ಥರ ಬದುಕು. ಮೊದಲೆಲ್ಲ ಈ ಶ್ರೀಮಂತಿಕೆಯ ಜೀವನ ಅದೆಷ್ಟು ಚೆಂದ ಅನ್ನಿಸುತ್ತಿತ್ತು. ಇವಾಗ ಇವರನ್ನು ನೋಡಿದ ಮೇಲೆ ನನ್ನ ಜೀವನನೇ ಇವರಿಗಿಂತ ಅದೆಷ್ಟು ಮೇಲ್ಪಟ್ಟು ಅನಿಸುತ್ತೆ. ಒಂದೊತ್ತು ಊಟ ತಿಂದರೂ ನಾವು ಬಡವರು ಮನಸಾರೆ ಖುಷಿಯಿಂದ ತಿಂತೀವಿ. ಆದರೆ ಇವರೆಲ್ಲ ಎಷ್ಟು ಭಿನ್ನವಾಗಿ ಬದುಕ್ತಾರೆ ಅಲ್ವಾ? ಯಾವುದೊಂದು ಕಾರ್ಯದಲ್ಲಾದರೂ ಇವರದ್ದು ಅಂತ ವೈಯಕ್ತಿಕ ಬದುಕು ಅನ್ನೋದೇ ಇಲ್ಲ. ಏನೇ ಆದರೂ ಎಲ್ಲ ಗಾರ್ಡ್ ಸಮ್ಮುಖದಲ್ಲೇ. ಕೆಲಸದವರಾದ್ರೇನು, ಅವರು ಕೂಡ ಬೇರೆಯವರೇ ಅಲ್ವಾ ಎಂದು ತನ್ನೊಳಗೇ ಅಂದುಕೊಳ್ಳುತ್ತಿದ್ದಳು ನಂದಿನಿ. ಅವಳಿಗೆ ತನ್ನ ಸುತ್ತ ದತ್ತು ಕಣ್ಣಿರುವುದು ಅರಿವಿಗೆ ಬರಲಿಲ್ಲ. ಅಮಲ ಸ್ವರಾ ಹೆಸರಿನಲ್ಲಿ ಪೂಜೆ ಇಟ್ಟುಕೊಂಡಿದ್ದರು. ದೇವರಿಗೆ ಅಭಿಷೇಕ, ಅಲಂಕಾರ, ಮಂಗಳಾರತಿ ಎಲ್ಲವೂ ನಿರ್ವಿಘ್ನವಾಗಿಯೇ ನಡೆದಿತ್ತು. ಬದುಕಿನ ಕಷ್ಟಗಳ ಬಂಡಿಯನ್ನೇ ನಡೆಸುತ್ತಾ ಬಂದಿದ್ದ ನಂದಿನಿಗೆ ದೇವರ ಪೂಜೆ ಅದೆಷ್ಟು ಅನುಭವಗಳು ಇರಲಿಲ್ಲ. ಆದರೆ ಇಂದು ಏನೋ ಹೊಸ ಅನುಭವ, ಆಹ್ಲಾದಕರವಾಗಿತ್ತು. ಇಂದು ಪೂರ್ತಿ ದಿನ ಪೂಜೆ ಪ್ರಸಾದ ಮುಗಿದ ನಂತರ ಅಲ್ಲೇ ಇದ್ದು ಕಟ್ಟೆಯ ಮೇಲೆ ಕುಳಿತಿದ್ದ ನಂದಿನಿ ಸ್ವರಾ ಮತ್ತು ಗ್ರೀಷ್ಮ ಮತ್ತಿತರ ಮೇಡ್ಗಳು ಅಲ್ಲಿಯೇ ಬಂದಿದ್ದರು. ಅಮಲಾ ಅವರು ದೇವಾಲಯದ ವ್ಯವಸ್ಥಾಪಕರ ಜೊತೆ ಮಾತುಕತೆ ಆಡುತ್ತಿದ್ದರೆ ದತ್ತು ಅದೆಷ್ಟು ಬೇಗ ಮನೆಗೆ ಹೋಗುವೆ ಎಂದು ಕಾಯುತ್ತಿದ್ದ. ಅಷ್ಟರಲ್ಲಿ ಒಂದು ಚೀರಿದ ಶಬ್ದ ಕೇಳಿಸಿತು. ಎಲ್ಲರ ಗಮನ ಶಬ್ದದ ಕಡೆ ಹಾರಿತು. ಅದು ಸ್ವರಾ ಇದ್ದ ಜಾಗ. ಹಾಗಾಗಿ ಹೆಚ್ಚೇ ಗಾಬರಿಯಾಗಿತ್ತು. ಅಲ್ಲೇ ಇದ್ದ ಮೇಡ್ಗಳು, ಗಾರ್ಡ್ಗಳಿಂದ ಸುತ್ತುವರೆದಿತ್ತು. ದತ್ತು ಕ್ಷಣಾರ್ಧದಲ್ಲಿ ಆ ಗುಂಪಿಗೆ ಬಂದಿದ್ದ. ಅಮಲಾ ಅವರ ಕೈಯಲ್ಲಿದ್ದ ದೇವರ ಪ್ರಸಾದ ನೆಲಕ್ಕೆ ಬಿದ್ದಿತ್ತು. ಸ್ವರಾಗೆ ಏನಾಗಿರಬಹುದು ಎಂದು ಎಲ್ಲರಿಗೂ ಗಾಬರಿಯಾಗಿತ್ತು. ಆ ಪುಟ್ಟ ಮಗುವಿನ ಮೇಲೆ ಅದ್ಯಾಕೆ ಎಲ್ಲರಿಗೂ ಇಷ್ಟೊಂದು ಕೋಪ ಎಂದು ಎಲ್ಲರೂ ಮರುಗುವಂತಿತ್ತು. ದತ್ತು ಏದುಸಿರು ಪಕ್ಕದವರಿಗೂ ತಾಕುವಂತಿತ್ತು. ಅಷ್ಟು ಗಾಬರಿಯಿಂದ ಬಂದಿದ್ದ. ಆದರೆ ಅಲ್ಲಿ ಸ್ವರಾ ನೆಲಕ್ಕೆ ಬಿದ್ದು ತರಚಿ ಅಳುತ್ತಿದ್ದಳಷ್ಟೇ. ನಂದಿನಿ ಮಾತ್ರ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಳು. ನಂದಿನಿಯ ಹೊಟ್ಟೆಯ ಭಾಗಕ್ಕೆ ಬುಲೆಟ್ ನಾಟಿತ್ತು. ಸ್ವರಾ ಕಡೆ ಫೈರ್ ಆಗಿದ್ದ ಗುಂಡು ಅದ್ಹೇಗೆ ನಂದಿನಿಗೆ ತಿಳಿಯೋ ಆಕೆ ಸ್ವರಾ ತಪ್ಪಿಸಲು ಹೋಗಿ ತನಗೇ ಗುಂಡು ನಾಟಿಸಿಕೊಂಡಳೋ ಯಾರಿಗೂ ತಿಳಿಲಿಲ್ಲ. ತಿಳಿ ನೀಲಿ ಬಣ್ಣದ ಸೀರೆ ರಕ್ತ ನಾಟಿ ಹಸಿರು ಬಣ್ಣಕ್ಕೆ ಬದಲಾಗಿತ್ತು. ಸ್ವರಾ ಜೋರು ಜೋರಾಗಿ ಅಳುತ್ತಿದ್ದಳು. ಗ್ರೀಷ್ಮ ತನ್ನ ತೋಳಲ್ಲಿ ಆಸರೆ ನೀಡಿದ್ದಳು. ದತ್ತುಗೆ ಈ ದೃಶ್ಯ ಹೃದಯಕ್ಕೆ ನಾಟಿದಂತಾಗಿತ್ತು. ಅವನು ತನ್ನ ತೋಳಲ್ಲಿ ನಂದಿನಿ ಹಿಡಿದು ಹೊರಟಿದ್ದ. ಅಷ್ಟೂ ಗಾರ್ಡ್ ದೇವಾಲಯದ ಸುತ್ತ ಗುಂಡು ಹಾರಿಸಿದವರಿಗಾಗಿ ಹುಡುಕಾಟಕ್ಕೆ ತೊಡಗಿದ್ದರೆ ನಂದಿನಿ ಮೂರ್ಛೆ ಹೋಗಿದ್ದಳು. ಅಮಲಾ ಮತ್ತು ಮನೆ ಕೆಲಸದವರು ಗಾರ್ಡ್ಗಳ ಜೊತೆಗೆ ಪ್ಯಾಲೇಸ್ ತಲುಪಿದ್ದರೆ ನಂದಿನಿ ಹೊತ್ತು ದತ್ತು ಹಾಸ್ಪಿಟಲ್ ತಲುಪಿದ್ದ. ಕತೆ ಮುಂದುವರೆಯುವುದು. ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಈ ಕತೆಯ ತುಂಬ ಹೆಚ್ಚು ಡಿಸ್ಟರ್ಬೆನ್ಸ್ ಇರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಕಥೆಯನ್ನು ಕೇಳಿ. ಗಂಟಲು ಸಮಸ್ಯೆಯಿಂದ ಸ್ವಲ್ಪ ಚಿಕ್ಕ ವಿಡಿಯೋ ಹಾಕಿದ್ದೀನಿ. ನಂತರದ ವೀಡಿಯೋಗಳನ್ನ ಲಾಂಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Thank you.